Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ರಶ್ಮಿತಾ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು, ಬೇಗ ಅಂತಂದರೆ 6 ಗಂಟೆಗೇ ಎದ್ದೆ. ನಾನು ಎದ್ದೇಳಲಿಲ್ಲ, ನನ್ನ ಮಗಳು ಎಬ್ಬಿಸಿದ್ದು. ನನ್ನ ಮಗಳು ಯಾವ ಟೈಮಿಗೆ ಎದ್ದೇಳ್ತಾಳೋ ನಾನು ಕೂಡ ಅದೇ ಟೈಮಿಗೆ ಎದ್ದೇಳಬೇಕು. ಸೊ 6 ಗಂಟೆಗೆ ಎದ್ಲು, ಅವಳಿಗೆ ಫೀಡ್ ಮಾಡಿದೆ. ಸೊ ಅವಳು ಮಲಗಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಅಡುಗೆ ಮನೆಗೆ ಬಂದೆ ನಾನು. ಮೊದಲು ನಾನು ಕಾಫಿ ಕುಡಿದು ಆ ನಂತರನೇ ನಂದು ಡ್ಯೂಟಿ ಏನಿದೆ ಅದು ಸ್ಟಾರ್ಟ್ ಆಗುವಂಥದ್ದು. ನಾನು ಫಸ್ಟ್ ಇಲ್ಲಿ ಕಾಫಿ ಮಾಡಿ ಒಂದು 5 ನಿಮಿಷ ಕಾಫಿ ಕುಡ್ಕೊಂಡು ಮೊಬೈಲ್ ನೋಡಿ, ಆನಂತರ ಒಂದು 10 ನಿಮಿಷ ನನ್ನ ಮಗಳ ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿದೆ. ಆನಂತರ ನಾನಿಲ್ಲಿ ಬಂದು ಟಿಫನ್ ಮಾಡೋಣ ಅಂತ ಇವತ್ತು ದೋಸೆ ಮಾಡೋಣ ಅಂತ ನೆನ್ನೆ ಇಡ್ಲಿ ಮಾಡಿದ್ದೆ. ಸೊ ಅದೇ ಹಿಟ್ಟು ಸ್ವಲ್ಪ ಇತ್ತು, ಹಾಗಾಗಿ ಯಾಕೆ ವೇಸ್ಟ್ ಮಾಡೋದಂತ ಹೇಳಿ ಎತ್ತಿಟ್ಟಿದ್ದೆ ಹಾಗೆ ಫ್ರಿಜ್ಜಲ್ಲಿ. ಸೊ ಇವತ್ತು ದೋಸೆ ಹಾಕೋಣ ಅಂತ ಇಲ್ಲೇ ಟೊಮೆಟೊ ಪಲ್ಯ ಮಾಡ್ಕೊತಾ ಇದ್ದೀನಿ ನಾನು. ಎಲ್ಲ ಹೆಚ್ಚಿಟ್ಕೊಂಡು ಟೊಮೆಟೊ ಪಲ್ಯಕ್ಕೆ ಟೊಮೆಟೊ ಪಲ್ಯ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಹಾಗೆ ನನ್ನ ಚಾನಲ್ನ ಕೊನೆಯವರೆಗೂ ನೋಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಆಯಿತಾ? ಟೊಮೆಟೊ ಗೊಜ್ಜಾಯಿತು. ಇಲ್ಲಿ ನಾನು ಸೈಡಲ್ಲಿ ಮತ್ತು ಅನ್ನಕ್ಕೆ ಇಟ್ಟಿದ್ದೀನಿ. ದೋಸೆ ಎಲ್ರಿಗೂ ಆಗಲ್ಲ, ಅದಕ್ಕೆ ರೈಸ್ ಇಟ್ಟಿದ್ದೀನಿ. ರೈಸ್ ಜೊತೆ ಸಾಂಬಾರು ಕೂಡ ಮಾಡಬೇಕು. ರೈಸ್ ಜೊತೆ ಟೊಮೆಟೊ ಪಲ್ಯ ಕೂಡ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ಅನ್ನ ಹಾಕಿಟ್ಟಿದ್ನಲ್ಲ, ಸೊ ಉಪ್ಪು ಹಾಕಿದೆ. ಉಪ್ಪು ಖಾಲಿಯಾಗಿತ್ತು, ಉಪ್ಪಿನ ಡಬ್ಬದಲ್ಲಿ ಇದ್ದಿದ್ದು ಉಪ್ಪು ಖಾಲಿಯಾಗಿತ್ತು. ಸೊ ಆದ್ದರಿಂದ ಉಪ್ಪಿನ ಡಬ್ಬನ ತೊಳಿತಾ ಇದ್ದೀನಿ ನಾನು. ಹಾಗೇ ಎಲ್ಲ ಖಾಲಿ ಆಗ್ತಿದ್ದಂಗೆ ಆ ಡಬ್ಬನ ತೊಳೆದು ಎತ್ತಿಟ್ಕೊತೀನಿ. ಯಾವಾಗಲೂ ವಾಶ್ ಮಾಡೋಕ್ಕೆ ಹೋಗಲ್ಲ ನಾನು. ಖಾಲಿ ಆಗಿದ ತಕ್ಷಣವೇ ತೊಳೆದು ವಾಶ್ ಮಾಡಿ ಎತ್ತಿಟ್ಕೊಂಡೆ ಕ್ಲೀನಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ವಾಶ್ ಮಾಡಿ ಎತ್ತಿಟ್ಕೊತೀನಿ ನಾನು. ಈ ಕಡೆ ಸೈಡಲ್ಲಿ ಅನ್ನ ಕುದೀತಾ ಇದೆ. ನಾನು ದೋಸೆ ಫಸ್ಟೇ ಹಾಕಿಡಲ್ಲ, ಯಾರೆಲ್ಲ ಫಸ್ಟ್ ಬರ್ತಾರೋ ಅವ್ರಿಗೆ ಮಾತ್ರ ಬಿಸಿ ಬಿಸಿದು ಹಾಕ್ಕೊಡ್ತೀನಿ. ನಾವು ಯಾವುದೇ ಊಟ ಆಗಲಿ ಅಥವಾ ತಿಂಡಿ ಆಗಲಿ ಬಿಸಿ ಬಿಸಿದನ್ನೇ ತಿಂದ್ರೇ ಚೆನ್ನಾಗಿರುತ್ತೆ, ಬಟ್ ಆರೋಗ್ಯಕ್ಕೂ ಒಳ್ಳೆಯದೇ. ಸೊ ಅದರಿಂದ ನಾನು ದೋಸೆ ಆಗಲಿ ಚಪಾತಿ ಆಗಲಿ ಬಿಸಿ ಬಿಸಿದನ್ನೇ ಹಾಕ್ಕೊಡ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ ಬಿಸಿ ಬಿಸಿದು ಹಾಕ್ಕೊಡೋದಕ್ಕೆ. ಸೊ ನನ್ನ ಮಗಳು ಕೂಡ ಮಲಗಿರಲಿಲ್ಲ, ಅವರಪ್ಪ ಮಲಗಿಸ್ತಿದ್ದಾರೆ. ಸೊ ನಾನಿಲ್ಲಿ ಅಡುಗೆ ಮಾಡಿಕೊಂಡು ಆ ನಂತರನೇ ಹೋಗೋಣ ಅಂತ. ಅವಳು ಬೇಗ ಮಲ್ಕೊಂಡ್ರೆ ನಾನು ಬೇಗ ಅಡುಗೆ ಎಲ್ಲ ಮಾಡಿಕೊಂಡು ಆ ನಂತರ ಅವಳ ಜೊತೆ ಆಟ ಆಡ್ಬೋದಲ್ಲ, ಅವಳು ಎದ್ದೊಳಕ್ಕೂ ಅವಳು ಎದ್ಮೇಲೆ, ಅದಕ್ಕಾಗಿ ಬೇಗ ಬೇಗ ಮಾಡೋಣ ಅಂತ ಬಂದಿದ್ದೀನಿ.
ಇಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ದು ದೋಸೆ ಹಿಟ್ಟು ತೆಗೆದಿಟ್ಟಿದ್ದೆ ನಾನು. ಸೊ ಅದು ಕೂಡ ಕೋಲ್ಡಿಂಗಲ್ಲಿರುತ್ತಲ್ಲ, ಕೂಲ್ ಆಗಬೇಕಲ್ಲ. ಸೊ ಉಪ್ಪಾಕಿ ಈಗ ಕೈ ಆಡ್ತಾ ಇದ್ದೀನಿ. ಸೊ ಅದು ವೀಡಿಯೋ ಕ್ಲಿಕ್ ಆಗಿಲ್ಲ ಅದ್ರದ್ದು. ಇಲ್ಲಿ ಅನ್ನ ಕೂಡ ಕುದೀತಾ ಇದೆ. ಮೇಲ್ಗಡೆ ಉಪ್ಪು ಬರುತ್ತಲ್ಲ, ಅದು ಸ್ವಲ್ಪ ತೆಗ್ದು ಹಾಕ್ತೀನಿ ನಾನು. ನಾನು ಜಾಸ್ತಿ ಕುಕ್ಕರಲ್ಲಿ ಅನ್ನನೆಲ್ಲ ಮಾಡೋಕ್ಕೋಗಲ್ಲ, ಹೀಗೆ ಒಲೆಯಲ್ಲಿ ಮಾಡ್ತೀನಿ. ಇನ್ನೊಂದು ಸೈಡಲ್ಲಿ ನಾನು ಸಾಂಬಾರು ಮಾಡೋಣ ಅಂತ ಬಸ್ಸಾರಿಗೆ ಅಂತ ಹೀರೆಕಾಯಿನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹೀರೆಕಾಯಿ ಎಲ್ಲ ನಾವು ಫ್ರಿಜ್ಜಲ್ಲೇ ಇಡೋದು, ಯಾವುದೇ ತರಕಾರಿ ಆಗಲಿ ಏನೇ ಆಗಲಿ ನಾವು ಫ್ರಿಜ್ಜಲ್ಲೇ ಇಡೋದು. ಸೊ ವಾರಕ್ಕೊಂದು ಸಲ ಆಗಲಿ, ತಿಂಗ್ಳಿಗೆ ಒಂದು ಸಲ ಆಗಲಿ, ಇಲ್ಲ 15 ದಿನಕ್ಕೂ ಆಗಲಿ RMCಗೆ ಹೋಗ್ಬಿಡ್ತಾರೆ. RMCಗೆ ಹೋಗಿ ತೊಗೊಂಬರ್ತಾರೆ. ಇಲ್ಲ ಅಂತಂದರೆ RMCಗೆ ಹೋಗಲಿಲ್ಲ ಅಂತಂದರೆ ಇಲ್ಲೇ ಬಂದವ್ರ ಹತ್ರನೇ ತೊಗೊತೀವಿ. ಫ್ರಿಜ್ಜಲ್ಲಿಟ್ಟು ತಿನ್ನಬಾರ್ದು ಅಂತ ಹೇಳ್ತಾರೆ, ಆದರೂ ಏನು ಮಾಡೋಕ್ಕಾಗಲ್ವಲ್ಲ, ಎಲ್ಲ ವೇಸ್ಟ್ ಮಾಡೋದಕ್ಕಿಂತ ಫ್ರಿಜ್ಜಲ್ಲಿ ಇಟ್ಟರೆ ಬೆಸ್ಟ್ ಅಲ್ವಾ. ಆರೋಗ್ಯಕ್ಕೆ ಒಳ್ಳೇದಲ್ಲ, ಆದ್ರೂ ಫ್ರಿಜ್ಜಲ್ಲಿ ಇಟ್ಟು ತಿನ್ನಲೇಬೇಕಾದಂಥ ಪರಿಸ್ಥಿತಿ. ಸೊ ನಾನಿಲ್ಲಿ ಹೀರೆಕಾಯಿನೆಲ್ಲ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಿಮಗೇನಾದರೂ ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡೋದಂತೂ ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ, ನಿಮಗೆ ನನ್ನ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮಾಡಿ. ಇಲ್ಲ ಅಂತಂದರೆ ಈ ವಿಡಿಯೋದಲ್ಲಿ ಏನಾದರೂ ನಾನು ಪರಿವರ್ತನೆ ಮಾಡ್ಕೊಬಹುದು ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋಸ್ನೆಲ್ಲ ಚೆನ್ನಾಗಿ ಮಾಡಲಿಕ್ಕೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಆದಷ್ಟು ನಾನು ಚೇಂಜ್ ಮಾಡ್ಕೊಳೋಕ್ಕೆ ಟ್ರೈ ಮಾಡ್ತೀನಿ. ಏನಾದರೂ ತಪ್ಪಿದರೆ ನನ್ನ ವೀಡಿಯೋಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಆದಷ್ಟು ಚೇಂಜ್ ಮಾಡ್ಕೊತೀನಿ. ಸೊ ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಾನು ಕೂಡ ನಿಮ್ಮಿಂದ ಬೆಳಿತೀನಿ, ಬೆಳೆಯೋಕ್ಕೆ ಟ್ರೈ ಮಾಡ್ತೀನಿ. ನಾನು ಇಲ್ಲಿ ಹೀರೆಕಾಯಿ ಎಲ್ಲ ಹೆಚ್ಚಿದ್ದಾಯಿತು. ಸೊ ಆಗ ಒಂದು ಪಾತ್ರೆಗೆ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಆನಂತರನೇ ನಾನು ಕುಕ್ಕರ್ಗೆ ಹಾಕೋದು. ಸೊ ಇಲ್ಲಿ ತೊಳಿತಾ ಇದ್ದೀನಿ ಒಂದು ಪಾತ್ರೆಗೆ. ಸೊ ಈಗ ಕುಕ್ಕರ್ಗೆ ಹಾಕಬೇಕು. ನಾನಿಲ್ಲಿ ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಹೀರೆಕಾಯಿನೆಲ್ಲ ಹಾಕ್ತಾಯಿದ್ದೀನಿ. ಸೊ ಒಂದು ಸಲ ನಮ್ಮದು ಕುಕ್ಕರು ಬ್ಲಾಸ್ಟ್ ಆಗಿತ್ತು, ಆದ್ದರಿಂದ ನಾನು ಈ ರೀತಿ ಕುಕ್ಕರ್ನ ತಗೊಂಡು ಯೂಸ್ ಮಾಡ್ತಾಯಿದ್ದೀನಿ.
ಸೊ ನಿಮ್ಗೆ ಇನ್ನೊಂದು ತೋರಿಸ್ಬೇಕು, ಈ ಬೇಳೆಯಲ್ಲಿ ಈ ಕಡೆ ಅಷ್ಟು ಸಿಗಲ್ಲ, ಈ ಬೇಳೆನೇ ತುಂಬ ಸ್ಪೆಷಲಾಗಿ ಕಾಣಿಸುತ್ತೆ. ಅಂದರೆ ವೀಡಿಯೋದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ, ಈ ರೀತಿ ಇದೆ, ತುಂಬ ಚಿಕ್ಕದಾಗಿದೆ ನಮ್ಮ ಬೇಳೆಗಿಂತ ಈ ಬೇಳೆಗಿಂತ. ನಮ್ಮ ಕಡೆ ತುಂಬ ಸ್ವಲ್ಪ ದೊಡ್ಡ ಸೈಜಲ್ಲಿ ಸಿಗುತ್ತೆ, ಈ ಬೇಳೆ ತುಂಬಾ ಚಿಕ್ಕ ಸೈಜಲ್ಲಿ ಇದೆ. ಮತ್ತು ಕಲರ್ ಕೂಡ ಹಾಗೇ ತುಂಬ ಚೇಂಜ್ ಇದೆ. ವಿಡಿಯೋದಲ್ಲಿ ಅಷ್ಟಾಗಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಇಲ್ಲಿ ನಾನು ದೋಸೆಗೆ ಅಂತ ಹೆಂಚಿಟ್ಟಿದ್ದೀನಿ. ಇಲ್ಲಿ ಸೈಡಲ್ಲಿ ನಾನು ಸಾಂಬಾರಿಗೆ ಅಂತ ಬೆಳ್ಳುಳ್ಳಿ ಮತ್ತು ಈರುಳ್ಳಿನೆಲ್ಲ ಸುಲ್ಕೊಬೇಕಲ್ಲ, ಸೊ ಮಾಡ್ತಾಯಿದ್ದೀನಿ. ಆ ಕಡೆ ದೋಸೆನೂ ಹಾಕ್ದಂಗೆ ಆಗುತ್ತೆ, ಈ ಕಡೆ ಸಿಪ್ಪೆನೂ ಈರುಳ್ಳಿ ಸಿಪ್ಪೆನೆಲ್ಲ ಸುಲ್ದಂಗೂ ಆಗುತ್ತೆ. ಆದ್ದರಿಂದ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಮಾಡಬೇಕಲ್ಲ. ನನ್ನ ಮಗಳು ಕೂಡ ಮಲಗಿದಾಳೆ ಆಲೇ, ಅವಳು ಎದ್ದೇಳೋ ಅಷ್ಟೊತ್ತಿಗೆ ನಾನು ಇದೆಲ್ಲ ಮಾಡ್ಕೊಬೇಕು. ಅವಳು ಎದ್ದ ನಂತರ ಅವಳ ಜೊತೆ ಕೂಡ ಟೈಮ್ ಸ್ಪೆಂಡ್ ಮಾಡ್ಬೋದಲ್ಲ, ಆದ್ದರಿಂದ. ಇಲ್ಲಿ ನಮ್ಮ ಮಾವರು ಬಂದಿದ್ದಾರೆ ಊಟಕ್ಕೆ ಅಂತ. ಫಸ್ಟು ಅವರೇ ಊಟ ಮಾಡೋವಂಥದ್ದು ಬೆಳಗ್ಗೆ ನಾಷ್ಟನ, ಯಾಕಂತಂದರೆ ಅವರು ಹಸ ಹೊಡ್ಕೊಂಡು ಹೋಗ್ತಾರೆ ಮೇಯ್ಸೋಕ್ಕೆ. ಸೊ ಫಸ್ಟು ಅವರೇ ಊಟ ಮಾಡ್ತಾರೆ, ಹಾಗಾಗಿ ಬೇಗ ಮಾಡಬೇಕು. ಅವರಿಗೆ ದೋಸೆ ಹಾಕ್ಕೊಟ್ಟ ನಂತರ ಇನ್ನು ನನ್ನ ಹಸ್ಬೆಂಡು ನಾವು ಕೂಡ ತಿಂತೀವಿ. ಸೊ ಫಸ್ಟೆಲ್ಲ ಯಾರು ಬರ್ತಾರೋ ಅವರಿಗೆ ಹಾಕ್ಕೊಡ್ತೀನಿ ನಾನು. ಇಲ್ಲಿ ನಮ್ಮ ಅತ್ತೆಯವ್ರು ಕೂಡ ಅವ್ರ ಕೆಲಸ ಅವರು ಮಾಡ್ಕೊತಾ ಇದ್ದಾರೆ. ಹೋಟ್ಲುದು ಏನೇ ಇದ್ದರೂ ಅವರೇ ಮಾಡ್ತಾರೆ, ಈಗ ನಾನು ಮಾಡ್ತಿಲ್ಲ. ಯಾಕಂದರೆ ಆದಷ್ಟು ತಣ್ಣೀರು ಮುಟ್ಬಾರ್ದು ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಅಡುಗೆ ಒಂದು ನಾನು ಮಾಡ್ತೀನಿ, ಇನ್ನು ಮಿಕ್ಕಿದ ಕೆಲಸ ಎಲ್ಲ ನಮ್ಮ ಅತ್ತೆನೇ ಮಾಡ್ಕೊತಾರೆ. ಇಲ್ಲಿ ನಾನು ದೋಸೆ ಹಾಕ್ತಿದ್ದಂಗೆ ಬೆಳ್ಳುಳ್ಳಿನ ಸುಲಿತಾ ಇದ್ದೀನಿ, ಯಾಕಂದರೆ ದೋಸೆ ಬೇಯೋಕ್ಕೂ ಸ್ವಲ್ಪ ಟೈಮ್ ಬೇಕಲ್ಲ, ಆದ್ದರಿಂದ. ಅದಾದ ನಂತರ ನನ್ನ ಹಸ್ಬೆಂಡು ಅಲ್ಲಿ ದನಿ ಮನೆ ಇದೆ, ಅಲ್ಲೇ ನಾವು ಹೋಟ್ಲಿಗೆ ಅಡುಗೆನೆಲ್ಲ ಮಾಡುವಂಥದ್ದು. ಸೊ ಅವರು ಅರಿಶಿನ ಪುಡಿ ಕೇಳಿದ್ರು, ನಾನು ತೆಕ್ಕೊಟ್ಟೆ. ಸೊ ಈಗ ಅದೆಲ್ಲ ಆದಮೇಲೆ ಅವ್ರು ಕೂಡ ಬರ್ತಾರೆ ಊಟ ದೋಸೆ ತಿನ್ನೋದಕ್ಕೆ. ಸೊ ನಾನು ನಮ್ಮ ಮಾವಂಗೆ ಹಾಕ್ಕೊಟ್ಟಾಯಿತು, ಈಗ ಅವರಿಗೆ ಅಂತ ಹಾಕ್ತಾಯಿದ್ದೀನಿ. ನನ್ನ ಮಗಳೇ ಎದ್ದರೆ ಅಳಲ್ಲ, ಅವಳ ಪಾಡಿಗೆ ಅವಳು ಆಡ್ಕೊತಾ ಇರ್ತಾಳೆ. ನೈಟ್ ಹೊತ್ತು ಅಷ್ಟೇ, ಅವಳು ಏನಾದರೂ ಹೊಟ್ಟೆ ಹಸಿತು ಅಂತಂದರೆ ಎದ್ಬಿಟ್ಟು ಅವಳ ಪಾಡಿಗೆ ಅವಳು ಆಟ ಆಟ ಆಡ್ತಿರ್ತಾಳೆ. ಅವಳು ಆಟ ಆಡೋದನ್ನೇ ನಾನು ಕೇಳಿಸ್ಕೊಂಡು ಎದ್ದು ಫೀಡ್ ಮಾಡಬೇಕು. ಇಲ್ಲ ಅಂತಂದರೆ ಅವಳು ಅಳೋದೇ ಇಲ್ಲ. ಅವಳು ಸುಮ್ಮನೆ ಅವಳ ಪಾಡಿಗೆ ಅವಳು ಬಾಯಲ್ಲಿ ಬೆರಳು ಹಿಡ್ಕೊಂಡು ಆಟ ಆಡ್ತಿರ್ತಾಳೆ. ಇಲ್ಲ ಅಂತಂದರೆ ತಲೆ ಕೂದಲು ಕಿತ್ಕೊಳೋದು, ಬರೀ ಇದೇ ಮಾಡ್ತಿರ್ತಾಳೆ. ನಾನಿಲ್ಲಿ ನಾನ್ ಸ್ಟಿಕ್ ಪಾತ್ರೆನ ಯೂಸ್ ಮಾಡೋದ್ರಿಂದ ನಾನ್ಸ್ಟಿಕ್ ಯೂಸ್ ಮಾಡಬಾರದು ಅಂತ ಹೇಳ್ತಾರೆ. ಸೊ ಅದೇನೋ ಹೇಳ್ತಾರಲ್ಲ, ವಿಧಿ ಇಲ್ಲ ಈಗ. ಸೊ ಅದರಿಂದನೇ ನಾನ್ಸ್ಟಿಕ್ ಪಾತ್ರೆನ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಸ್ವಲ್ಪ ದೊಡ್ಡೋಳಾದಮೇಲೆ ಅವಳು ತಿನ್ನೋ ಹಂಗೆ ಆದಾಗ ನಾನ್ಸ್ಟಿಕ್ಕೆಲ್ಲ ತೆಗೆದಷ್ಟು ಏನು ಬರುತ್ತೆ, ಕಬ್ಬಿಣದ ತವಾನೇ ತೊಗೊಬೇಕು ಅಂತ ಐಡಿಯಾ ಮಾಡಿದ್ದೀನಿ. ಸೊ ಹಾಗೆ ಮಾಡ್ತೀನಿ. ನಾನಂತೂ ಸಿಕ್ಕಾಪಟ್ಟೆ ಬೆವ್ತೋಗ್ಬಿಟ್ಟಿದ್ದೀನಿ, ಫುಲ್ಲು ನೀರು ಹರಿತಿದೆ ನನಗೆ. ಬೆಳಗ್ಗೆ ಟೈಮು ಚಳಿ ಇರುತ್ತೆ, ಆದ್ರೂ ನನಗೆ ಅಡುಗೆ ಮನೇಲಿರೋದ್ರಿಂದ ಸಿಕ್ಕಾಪಟ್ಟೆ ಬೆವರು ಬರ್ತಿದೆ. ಮತ್ತು ಇನ್ನೊಂದು ಸೈಡಲ್ಲಿ ನನಗೆ ಹಸಿವು ಕೂಡ ಆಗಿದೆ, ಬೇಗ ಊಟ ಮಾಡಬೇಕು ನಾನು, ತುಂಬಾ ಹೊಟ್ಟೆ ಹಸಿವಾಗ್ತಿದೆ. ನನ್ನ ಸೈಡಲ್ಲಿ ಈರುಳ್ಳಿ ಎಲ್ಲ ಹೆಚ್ಕೊತಾ ಇದ್ದೀನಿ, ಯಾಕಂದರೆ ಕಾಳು ಒಗ್ಗರಣೆ ಬೇರೆ ಮಾಡಬೇಕಲ್ಲ. ಸೊ ಕಾಳಿಗೆ ಮತ್ತು ಸಾಂಬಾರಿಗೆ ಎರಡೂ ಕೂಡ ಫಸ್ಟೇ ಹೆಚ್ಚಿಟ್ಕೊಂಡು ಆ ನಂತರ ನಾನು ಮಾಡ್ತೀನಿ. ನನ್ನ ಹಾಗೆ ಯಾವ ತಿಂಡಿ ಆದರೂ ಅಷ್ಟೇ, ಏನು ಸಾಂಬಾರಾದರೂ ಅಷ್ಟೇ, ಫಸ್ಟೇ ಎಲ್ಲ ಹೆಚ್ಚಿಟ್ಕೊಂಡು ಆ ನಂತರನೇ ನಾನು ಸಾಂಬಾರು ಮಾಡುವಂಥದ್ದು. ಸೊ ನಾವು ನಾನ್ಸ್ಟಿಕ್ ಪಾತ್ರೆನ, ನಾನ್ಸ್ಟಿಕ್ ತವಾನ ಯೂಸ್ ಮಾಡಬೇಕಾದ್ರೆ ಸ್ಟೀಲ್ದೆಲ್ಲ ಏನು ಮಗ್ಚಾಕೋದು ಬರುತ್ತಲ್ಲ, ಸೊ ಅದೆಲ್ಲ ಯೂಸ್ ಮಾಡಬಾರ್ದು ನಾವು. ಅದರಿಂದ ನಾನ್ಸ್ಟಿಕ್ ಪಾತ್ರೆ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಅವರು ನಾನ್ಸ್ಟಿಕ್ ತವದಲ್ಲೇ ಅವರೇ ಕೊಟ್ಟಿರ್ತಾರಲ್ಲ ಮರದ್ದು ತಿರುವಾಕೋದಕ್ಕೆ, ಸೊ ಅದರಲ್ಲೇ ನಾವು ತಿರುವಾಕೋದ್ರಿಂದ ನಾನ್ಸ್ಟಿಕ್ ಪಾತ್ರೆ ಬೇಗ ಹಾಳಾಗಲ್ಲ. ಇನ್ನು ಕೆಲವು ಟೈಮ್ ನಾನ್ಸ್ಟಿಕ್ ಪಾತ್ರೆ ಮಧ್ಯದಲ್ಲೆಲ್ಲ ವೈಟ್ ವೈಟಾಗಿರುತ್ತಲ್ಲ, ಸೊ ಆ ರೀತಿ ಎಲ್ಲ ಆಗಲ್ಲ. ಅದಕ್ಕೆ ನಾವು ನಾನ್ಸ್ಟಿಕ್ ಪಾತ್ರೆಯಲ್ಲಿ ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಾನಂತೂ ಫುಲ್ ನೆಂದೋಗ್ಬಿಟ್ಟಿದ್ದೀನಿ. ನಮ್ಮ ಮಾವಂಗೆ ಮತ್ತೆ ದೋಸೆ ಬೇಕಂತ ಕೇಳ್ಕೊಂಡು ಬರೋಕ್ಕೆ ಹೋಗಿದ್ದೀನಿ. ಸೊ ಬೇಕಂದರು ಹಾಕಿ ಮತ್ತು ಪಲ್ಯ ಕೂಡ ಹಾಕೋಣ ಅಂತ ಹೋಗ್ತಾಯಿದ್ದೀನಿ. ಒಂದು ಸೈಡಲ್ಲಿ ಸಾಂಬಾರು ಕೂಗೋದಕ್ಕೆ ಇಟ್ಟಿದ್ದೀನಿ, ಬೇಳೆ ಕೂಗೋದಕ್ಕೆ. ಬೇಳೆ ಕೂಗ್ತಿದ್ದಂಗೆ ಸೈಡಲ್ಲಿ ಅದು ಕೂಡ ಸಾಂಬಾರು ಕೂಡ ಮಾಡ್ಕೊಳ್ಬೇಕು. ಫಸ್ಟೇ ನಾಷ್ಟ ಮಾಡ್ತಿದ್ದಂಗೆ ಸಾಂಬಾರು ಕೂಡ ರೆಡಿ ಮಾಡ್ಕೊಂಡು ಇಟ್ಟಿರ್ತೀನಿ. ಪದೇ ಪದೇ ನನಗೆ ಮಾಡಬೇಕಂತಂದರೆ ಆಗಲ್ಲ, ಅದಕ್ಕೆ ಎಲ್ಲ ಒಂದೇ ಸಲ ಮಾಡಿರ್ತೀನಿ ನಾನು. ಈಗ ನಾನು ಪಕ್ಕದಲ್ಲಿ ಸಾಂಬಾರು ಮಾಡಬೇಕಲ್ಲ, ಅದಕ್ಕಾಗಿ ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ, ಆನಂತರ ಸ್ವಲ್ಪ ಕಾಯಿ, ಮೆಂತ್ಯ ಮತ್ತು ಕಾಳುಮೆಣಸು ಹಾಕ್ತೀನಿ ನಾನು. ಅದ್ರ ಜೊತೆಗೇನೆ ಹುಣ್ಸೆಹಣ್ಣು ಕೂಡ ಅದ್ರ ಜೊತೆಯೇ ಹಾಕ್ತೀನಿ ನಾನು. ಎಲ್ಲ ಒಟ್ಟಿಗೆ ಬೇಯಿಸ್ಕೊಂಡು ಆನಂತರನೇ ನಾನು ರುಬ್ಬುವಂಥದ್ದು. ಸೊ ಎಲ್ಲ ಹೇಗೆ ಮಾಡ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ನಾನಂತೂ ಇದೇ ರೀತಿಯೇ ಮಾಡೋದು. ಈ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ರುಬ್ಬಬೇಕಾದ್ರೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊತೀನಿ ಲಾಸ್ಟಲ್ಲಿ. ಫಸ್ಟು ಖಾರನೆಲ್ಲ ಚೆನ್ನಾಗಿ ರುಬ್ಬಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ರುಬ್ತೀನಿ ಅಷ್ಟೆ. ಇಲ್ಲಿ ನಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿತ್ತು, ಹಾಗಾಗಿ ನೀರು ಕುಡಿತಾ ಇದ್ದೀನಿ. ಇನ್ನೂ ಟಿಫನ್ ಲೇಟ್ ಅಲ್ವಾ, ಹಾಗಾಗಿ. ನನ್ನ ಹಸ್ಬೆಂಡ್ ಬಂದಿದ್ದರು, ದೋಸೆ ಹಾಕ್ಕೊಂಡು ಹೋಗ್ತಾರೆ ಅವರೇನೆ. ನಮ್ಮ ಮನೇಲಿ ಎಲ್ಲ ಹಂಗೇನೆ, ಅವ್ರವ್ರ ಕೆಲಸ ಅವರವರೇ ಮಾಡ್ಕೊತಾರೆ. ಸೊ ನಾನು ಇಲ್ಲಿ ಬ್ಯುಸಿ ಇದ್ನಲ್ಲ, ಸೊ ಅವರೇ ಮಾಡ್ಕೊತಿದ್ರು. ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಬೇಕಂತ ಹೋದ ವರ್ಷನೇ ಅಂದ್ಕೊಂಡಿದ್ದೆ. ಬಟ್ ಏನು ಮಾಡಬೇಕು ಎತ್ತು ಮಾಡಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಆದ್ರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಬೇರೆಯವರು ಹಾಕಿರೋ ಮೂವೀಸ್ನೆಲ್ಲ ಡೌನ್ಲೋಡ್ ಮಾಡಿ ನಾನು ಅಪ್ಲೋಡ್ ಮಾಡ್ತಿದ್ದೆ. ಸೊ ಅದೇನಾಯಿತು, ಕಾಪಿರೈಟ್ ಬಂತು. ಈಗ ಯಾಕೆ ಬರ್ತಾಯಿದೆ ಅಂತ ನಾನು ಸರ್ಚ್ ಮಾಡಿ ನೋಡಿದಾಗ ಅದು ನಾವು ಸ್ವಂತಾಗಿ ಮಾಡಿರೋವಂಥ ವೀಡಿಯೋನ ಅಪ್ಲೋಡ್ ಮಾಡಬೇಕಂತ, ಇಲ್ಲ ಅಂತಂದರೆ ಕಾಪಿರೈಟ್ ಬರುತ್ತಂತೆ. ಅದಕ್ಕಾಗಿ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ, ಮತ್ತು ಸ್ಟಾರ್ಟ್ ಮಾಡಲಿಲ್ಲ ನಾನು. ಸೊ ಒಂದೆರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಕಾಪಿರೈಟ್ ಬಂತು, ಮತ್ತೆ ಡಿಲೀಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದೆ, ಮತ್ತೇನೋ ಕಾಪಿರೈಟ್ ಬರ್ತಿತ್ತು. ಹಂಗಾಗಿ ಇದು ಸರಿ ಹೋಗಲ್ಲ ನನಗೆ ಅಂತ ಹೇಳಿ ಆವಾಗಲೇ ಸ್ಟಾಪ್ ಮಾಡಿದ್ದೆ. ಸೊ ಈಗ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಕೆಲವು ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಸೊ ನಾನು ಚೆನ್ನಾಗಿ ವೀಡಿಯೋಸ್ನೆಲ್ಲ ಹಾಕೋಕೆ ಟ್ರೈ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಿಲ್ಲ ಅಂತಂದರೆ ನಿಮಗೆ ಇಷ್ಟ ಆಗುವಂಥ ರೀತೀಲಿ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ, ನಾನು ಅದೇ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಶುರು ಮಾಡ್ತೀನಿ. ಇಲ್ಲಿ ನಾನು ಮಿಕ್ಸಿನಲ್ಲಿ ರುಬ್ತಾ ಇದ್ದೀನಿ ಖಾರನ. ಸೊ ದೋಸೆನ ಎರಡು ಹಾಕ್ಬೋದು ಅಷ್ಟೇ. ಇದನ್ನ ಹಾಕ್ಬಿಟ್ಟು ನಾನು ಹೋಗಿ ಫಸ್ಟು ದೋಸೆ ತಿಂದ್ಬಿಡ್ಬೇಕು, ಇಲ್ಲ ಅಂತಂದರೆ ನನಗೆ ಆಗಲ್ಲ, ಸುಸ್ತು ಬೇರೆ ಆಗ್ತಿದೆ. ನಿಮಗೆ ಗೊತ್ತಿರ್ಬೋದು, ಪ್ರೆಗ್ನೆಂಟ್ ಇರೋರಿಗೆ ಮತ್ತು ಡೆಲಿವರಿ ಆದ ನಂತರ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿಯುತ್ತೆ. ನನಗೆ ಕೂಡ ಹಾಗೇ ಸಿಕ್ಕಾಪಟ್ಟೆ ಹೊಟ್ಟೆ ಹಸೀತೈತೆ. ಇಲ್ಲಿ ನನ್ನ ಹಸ್ಬೆಂಡ್ ಬಂದು ಬೈತಾಯಿದ್ರು, ಫೋನ್ ಯಾಕೆ ಸೈಲೆಂಟ್ ಮಾಡಿದ್ಯಾ, ನಾನು ಫೋನ್ ಮಾಡಿದೆ ನಿನಗೆ ಕೇಳಿಸ್ಲಿಲ್ವಾ ಅಂತ.
ಆಲ್ಮೋಸ್ಟ್ ನನ್ನ ಫೋನ್ ಯಾವಾಗಲೂ ಸೈಲೆಂಟಾಗೇ ಇರುತ್ತೆ, ಯಾಕಂದರೆ ನನ್ನ ಮಗಳು ಎದ್ದರೆ ಮತ್ತೆ ಮಲಗಲ್ಲ, ಆ ರೀತಿ ಆಗ್ಬಿಟ್ಟಿದ್ದಾಳೆ. 3 ತಿಂಗಳು ತುಂಬ್ತಿದ್ದಂಗೆ ನಿದ್ದೆ ಕಮ್ಮಿ ಮಾಡಿದ್ದಾಳೆ, ಆಟ ಜಾಸ್ತಿ ಆಗಿದೆ ಅವಳದು. ಅದಕ್ಕಾಗಿ ನಾನು ಯಾವಾಗಲೂ ಸೈಲೆಂಟ್ ಮಾಡಿ ಇಟ್ಟಿರ್ತೀನಿ ಅವಳು ಮಲಗಲಿ ಅಂತ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಮಗೆ, ನನಗಂತೂ ಸಿಕ್ಕಾಪಟ್ಟೆ ಬೆವರು ಬರ್ತಿದೆ, ಫುಲ್ ನೆಂದೋಗ್ಬಿಟ್ಟಿದ್ದೀನಿ ನಾನಂತೂ. ಈ ಕಡೆ ಸಾಂಬಾರಿಗೆ ಒಗ್ಗರಣೆಗೆ ಹಾಕೋಕ್ಕೆ ಅಂತ ಇಟ್ಟಿದ್ದೀನಿ. ಇಲ್ಲಿ ದೋಸೆ ಕೂಡ ಹಾಕ್ತಾ ಇದ್ದೀನಿ. ಸೊ ತಿನ್ನಬೇಕು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ ನನಗೆ. ಇದು ಲಾಸ್ಟ್ ದೋಸೆ. ಸೊ ಈ ದೋಸೆನೇ ನಾನು ತಿನ್ನೋ ಅಂಥದ್ದು. ನನಗೆ ಹಂಗೆ ಲಾಸ್ಟಿಗೆ ತಿನ್ನೋಕ್ಕೆ ಇಷ್ಟ. ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಇಲ್ಲ ಅಂತಂದರೆ ತುಪ್ಪ ಏನಾದರೂ ಹಾಕ್ಕೊಂಡು ತಿನ್ನೋವಂಥದ್ದು ಅಭ್ಯಾಸ ನನಗೆ. ಸೊ ಒಂದೇ ಒಂದು ದೋಸೆ ತಿಂತೀನಿ ನನಗೆ, ಯಾಕಂತಂದರೆ ನನಗೆ ಅನ್ನ ಇಷ್ಟ. ಟೊಮೊಟೊ ಪಲ್ಯಕ್ಕೆ ಅನ್ನನ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ನನಗೆ, ಅದಕ್ಕೆ ಒಂದೇ ಒಂದು ದೋಸೆ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನಾನು ದೋಸೆ ತಿಂತಾಯಿದ್ದೀನಿ, ನನ್ನ ಮಗಳು ಹೆಂಗೆ ಆಡ್ತಿದ್ದಾಳೆ ಅಲ್ಲಿ ಅಂತ. ಯಾವಾಗಲೂ ಡ್ಯಾನ್ಸ್ ಮಾಡ್ತಾನೆ ಇರುತ್ತೆ, ಕೈಯು ಕಾಲು ಸುಮ್ಮನೆ ಇರಲ್ಲ ಅವಳ್ದಂತೂ. ಅದು ಎಷ್ಟು ನೋವಾಗುತ್ತೋ ಗೊತ್ತಿಲ್ಲ. ಅವರಪ್ಪ ಬಂದಿದ್ದಾರೆ, ದೇವಸ್ಥಾನ ಹತ್ರ ಹೋಗ್ತಿದ್ದೀನಿ, ಏನಾದರೂ ತರಬೇಕಂತ ಕೇಳೋದಕ್ಕೆ. ಸೊ ಅವಳು ನೋಡಿ ಹೆಂಗೆ ಆಡ್ತಿದ್ದಾಳೆ ಅಂತ. ಅವರ ಅಪ್ಪ ಇಲ್ಲಿ ಮಗಳು ಸುಸು ಮಾಡಿದ್ದಾಳೆ ಅಂತ ಆ ಲಂಗೋಟ್ಸ್ನ ಬಿಚ್ಚುತ್ತಾ ಇದ್ದಾರೆ. ಸೊ ನಾನು ಬ್ಯುಸಿ ಇದ್ದರೆ ಅವರೇ ಅದನ್ನೆಲ್ಲ ಕೆಲಸ ಮಾಡ್ತಾರೆ. ಸೊ ಅವ್ರೀಗ ಲಂಗೋಟ್ಸ್ನ ಬಿಚ್ಚುತ್ತಾ ಇದ್ದಾರೆ. ಅವಳು ಕುಣಿತಾ ಇದ್ದಾಳಲ್ಲ, ಹಂಗಾಗಿ ಬಿಚ್ಚೋಕೆ ಸ್ವಲ್ಪ ಕಷ್ಟನೇ. ಹಿಂಗೆ ಆಡ್ತಾಳೆ ಅಂದರೆ ತಕತೆ ತಕತೆ ಅಂತ ಕುಣಿತಾನೆ ಇರ್ತಾಳೆ ಯಾವಾಗಲೂ ನನ್ನ ಮಗಳು. ಅವರಪ್ಪ ಇಲ್ಲಿ ಅವಳ ಮಗಳನ್ನ ಮಾತಾಡಿಸ್ಕೊಂಡು ಲಂಗೋಟ್ಸ್ನೆಲ್ಲ ಹಾಕ್ತಿದ್ದಾರೆ. ನಾವು ಜಾಸ್ತಿ ಡೈಪರ್ನೆಲ್ಲ ಯೂಸ್ ಮಾಡಲ್ಲ, ಏನಾದರೂ ಹೊರಗಡೆ ಹೋಗಬೇಕು ಅಂತಂದರೆ ಮಾತ್ರನೇ ನಾವು ಡೈಪರ್ಸ್ನ ಯೂಸ್ ಮಾಡೋದು, ಇಲ್ಲ ಅಂತಂದರೆ ನಾವು ಡೈಪರ್ಸ್ನ ಯೂಸ್ ಮಾಡಲ್ಲ. ಇಲ್ಲಿ ನನ್ನ ಮಗಳು ಸಿಕ್ಕಾಪಟ್ಟೆ ಅಳ್ತಿದ್ಲು, ನನಗೆ ತಿನ್ನೋ ಕೂಡ ಬಿಡಲಿಲ್ಲ, ಹಾಗಾಗಿ ಮಲಗ್ಸೋಣ ಅಂತ ಬಂದೆ. ಅವಳಿಗೆ ನಿದ್ದೆ ಬಂದಿತ್ತು ಅನಿಸುತ್ತೆ, ಅದಕ್ಕೆ ಇಲ್ಲಿ ಎತ್ಕೊಂಡು ತೂಗಿದೆ. ಸೊ ನಿದ್ದೆ ಮಾಡಲಿಲ್ಲ, ಅದಕ್ಕೆ ಇಲ್ಲಿ ಜೋಕಾಲಿಗೆ ಹಾಕಿದ್ದೀನಿ. ನಾನು ಕೂಡ ಅನ್ನ ಕೂಡ ಹಾಕೊಂಬಂದಿದ್ದೀನಿ, ತಿಂತಾಯಿದ್ದೀನಿ. ತಿನ್ಕೊಂಡೆ, ಹೊಟ್ಟೆ ಹಸ್ತಿತ್ತಲ್ಲ, ತಿನ್ಕೊಂಡೆ ತೂಗೋಣ ಅಂತ. ಸೊ ಬೇಗನೆ ಮಲಗ್ತಾಳೆ ನನ್ನ ಮಗಳು, ನಿದ್ದೆ ಬಂದರೆ ಸಾಕು ಅವಳಿಗೆ. ಒಂದೆರಡು ಸಲ ತೂಗಿದ್ರೆ ಚೆನ್ನಾಗಿ ನಿದ್ದೆ ಬಂದುಬಿಡುತ್ತೆ ಅವಳಿಗೆ.
ಮತ್ತೆ ಎದ್ದರೆ ಅವಳು ಮತ್ತೆ ಮಲಗಲ್ಲ. ಒಂದು 2-3 ಅವರು ಆಡ್ಕೊಂಡು ಕೂತ್ಕೊತಾಳೆ. ಒಟ್ನಲ್ಲಿ ಅಯ್ಯೋ ಅನ್ಸಲ್ಲ ನಾನೇನು, ಅವಳ ಪಾಡಿಗೆ ಅವಳು ಆಡ್ಕೊತಾ ಇರ್ತಾಳೆ. ನಾನು ಇಲ್ಲಿ ತೂಗ್ತಾ ಇದ್ದೀನಿ, ಹಂಗಾದ್ರೂ ಆ ಜೋಗುಳದಲ್ಲಿ ಆಡ್ತಿದ್ದಾಳೆ ಅವಳು, ಆ ಹ್ಞೂ ಆ ಹ್ಞೂ ಅಂತ ಅಂದ್ಕೊಂಡು. ಸೊ ಮಲಗ್ತಿರ್ಲಿಲ್ಲ, ನನಗೆ ಕೂಡ ಹೊಟ್ಟೆ ಹಸಿವು ಆಗ್ತಿತ್ತು. ನಾನು ಕೂಡ ತಿಂತಾನೇ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗುತ್ತೆ. ಸೊ ಇಲ್ಲಿ ತಿಂದಾಯಿತು, ನೀರು ಕುಡಿತಾ ಇದ್ದೀನಿ. ನನ್ನ ಮಗಳು ಕೂಡ ಮಲಗಿದ್ಲು, ಆರಾಮಾಗಿ ಮಲಗಿದ್ದಾಳೆ. ಈಗೇನು ನಾವು ಸೌಂಡ್ ಮಾಡೋಂಗಿಲ್ಲ. ಈಗ ನಾನು ಏನಾದರೂ ಒಂಚೂರು ಸೌಂಡ್ ಮಾಡಿದ್ರೂ ತಟ್ ಅಂತ ಎದ್ದು ಕುತ್ಕೊಂಡ್ಬಿಡ್ತಾಳೆ, ಮತ್ತು ಮಲ್ಕೊಳಲ್ಲ ಅವಳು. ಸೊ ನಾನು ಇಲ್ಲಿ ಎಲ್ಲ ಅಡುಗೆ ಕೆಲಸ ಎಲ್ಲ ಆಗಿತ್ತಲ್ಲ, ಹಾಗಾಗಿ ಬೆಡ್ಡು ಕ್ಲೀನ್ ಮಾಡೋಣ ಅಂತ ಬಂದೆ. ಸೊ ನಾನು ಇಲ್ಲೇ ಮಲಗುವಂಥದ್ದು, ನಾನು ಇಲ್ಲಿ ಮಲಗ್ತೀನಿ. ನನ್ನ ಮಗಳು ನನ್ನ ಪಕ್ಕನೇ ತೊಟ್ಲಲ್ಲೇ ಮಲಗಿಸೋದು ನೈಟ್ ಹೊತ್ತು ಅವಳನ್ನ. ಬೆಳಗ್ಗೆ ಹೊತ್ತು ರೂಮಲ್ಲಿ ಎತ್ಕೊಂಡೋಗ್ಬಿಟ್ಟು ಮಲಗಿಸ್ತೀನಿ. ರೂಮಲ್ಲಿ ಅಂತಂದರೆ ಸೌಂಡ್ ಏನಾಗಲ್ಲ. ಈಚೆಲಿ ನಮ್ಮ ನಾಯಿ ಬೇರೆ ಇದೆ, ಅದು ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತೆ, ಯಾರೂ ಬರೋಂಗಿಲ್ಲ, ಯಾರೂ ಹೋಗೋಂಗಿಲ್ಲ. ಸೊ ಸೌಂಡ್ ಮಾಡ್ತಾನಲ್ಲ, ಅದಕ್ಕಾಗಿ ನಾನು ರೂಮಲ್ಲಿ ಕರ್ಕೊಂಡೋಗಿ ಅಲ್ಲೇ ಮಲಗಿಸೋವಂಥದ್ದು ಅವಳನ್ನ. ಸೊ ನಾನಿಲ್ಲಿ ಪೂರ್ತಿ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಸೊ ನಾನು ಫಸ್ಟು ಅಡುಗೆ ಕೆಲಸ ಏನಿದೆಯೋ ಅದೇ ಮಾಡುವಂಥದ್ದು. ಫಸ್ಟು ಊಟ ಮಾಡಿಕೊಂಡು ಆನಂತರನೇ ಮಿಕ್ಕಿದ ಕೆಲಸ, ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ತೀನಿ. ಹಾಗಾಗಿ ಇಲ್ಲಿ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನಾನು ಫಸ್ಟು ಹೊಟ್ಟೆನ ನೋಡ್ಕೊಳೋ ಅಂಥದ್ದು, ಅದಾದ ನಂತರನೇ ನಾನು ಮಿಕ್ಕಿದ ಕೆಲಸನ ಮಾಡ್ಕೊತೀನಿ. ನಮ್ಮ ಅತ್ತೆಯವರು ಅವ್ರಿಗೆ ಹೋಟ್ಲಿಗೆ ಏನೇನು ಬೇಕೋ ಅದೆಲ್ಲ ಮಾಡಿಕೊಡ್ತಿದ್ದೇನೆ. ಸೊ ಬೆಡ್ ಕ್ಲೀನ್ ಮಾಡಿದ್ದಾಯಿತು. ಇಲ್ಲಿ ಅಡುಗೆ ಮನೆ ಕೂಡ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಏನು ಕೆಲಸ ಇಲ್ಲ ನನಗೆ. ಪಾತ್ರೆನೆಲ್ಲ ತುಂಬಿ ಇಟ್ಟಿದ್ದೀನಿ. ಸೊ ಅದನ್ನ ನಮ್ಮ ಅತ್ತೆಯವರೇ ಬೆಳಗ್ತಾರೆ, ನಾನು ಬೆಳಗಲ್ಲ. ಡೆಲಿವರಿ ಆದ ನಂತರ ತಣ್ಣೀರು ಮುಟ್ಟೋ ಹಾಗಿಲ್ವಲ್ಲ, ಹಾಗಾಗಿ ನಾನು ಬೆಳಗಲ್ಲ, ಅವರೇ ಬೆಳಗ್ತಾರೆ, ಎಲ್ಲ ಕೆಲಸ ಅವರೇ ಮಾಡ್ತಾರೆ. ಅಡುಗೆ ಒಂದು ನಾನು ಮಾಡ್ತೀನಿ. Thank you for watching. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ನಗ್ನಗ್ತಾ ಇರಿ. Bye bye, take care.